ನೋಡಿ, ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಬದುಕು ಬದಲಿಸುವಂತ, ಬಡವರ ಬದುಕು ಬದಲಿಸುವಂತ ಅನೇಕ ಯೋಜನೆಗಳನ್ನ ತಂದಾಗ ಅನೇಕರು ನಾನಾ ರೀತಿಯ ಟೀಕೆ ಟಿಪ್ಪಣಿಯನ್ನ ಮಾಡಿದ್ರು. ಆದ್ರೆ ಈ ಯೋಜನೆಗಳು ಬಡವರ ಬದುಕಲ್ಲಿ ಎಷ್ಟು ಭದ್ರವಾಗಿ ನಿಂತಿವೆ ಅನ್ನೋದಕ್ಕೆ ಇದು ಸಾಕ್ಷಿ. ಇದು ಮಗನ ಅಂತ್ಯಕ್ರಿಯೆಯಲ್ಲಿ ತಾಯಿ ಗೃಹಲಕ್ಷ್ಮಿ ಯೋಜನೆಯನ್ನ ನೆನೆದಿದ್ದಾಳೆ, ಕಣ್ಣೀರಿಟ್ಟಿದ್ದಾಳೆ. ಚಿತೆಗೆ ಅಗ್ನಿಸ್ಪರ್ಶದ ಸಮಯದಲ್ಲೂ ಕೂಡ Siddaramaiah ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯನ್ನ ನೆನಪು ಮಾಡಿಕೊಂಡಿದ್ದಾರೆ ತಾಯಿ. ಬಿಟ್ಟು ಹೋಗಿರುವಂತ ಮಗ, ಏಕಾಂಗಿಯಾಗಿರುವ ತಾಯಿ, ನನಗೆ ಆಸರೆ ಗೃಹಲಕ್ಷ್ಮಿ ಅಂತ ಹೇಳುವಂತ ಜರಿದವರಿಗೆ ಈ ವಿಡಿಯೋ ಉತ್ತರ ಕೊಡಬಹುದು ಅಂತ ಕಾಣಿಸುತ್ತೆ. ಮಗನ ಚಿತೆ ಎದುರು ಸಿದ್ದು ಸರ್ಕಾರ ಕೊಡುತ್ತಿರುವಂತ 2000 ರೂಪಾಯಿಯನ್ನ ನೆನೆದಿದ್ದಾರೆ ಮಹಾತಾಯಿ. ಜೊತೆಗೆ ಆಕೆಗೆ ಗೃಹಲಕ್ಷ್ಮಿ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರುವಂತ ಹಣ ಇದೆಯಲ್ಲ, ನನ್ನ ಕೊನೆಯ ತನಕವೂ ಕೂಡ ನಾನು ಬದುಕಿ ಬಾಳಲಿಕ್ಕೆ ಒಂದು ಆಸರೆ ಅಂದ್ರೆ 2000 ರೂಪಾಯಿ ಅನ್ನೋ ರೀತಿಯಲ್ಲಿ ಕಣ್ಣೀರಿಡ್ತಾ ಆ ಗೃಹಲಕ್ಷ್ಮಿಯನ್ನ ನೆನೆದುಕೊಂಡಿದ್ದಾರೆ ಆ ತಾಯಿ.